ಟಿ ಪಿ ಕೈಲಾಸಂ ಕನ್ನಡ ನಾಡಿನ ಮೂಲಕ ಈ ಜಗತ್ತಿಗೆ ಮಹಾನ್ ಸಂದೇಶವನ್ನು ಕೊಟ್ಟಂಥವರು. ಅವರಾಡುವ ಮಾತುಗಳಲ್ಲಿ ಸಂದೇಹವೇ ಇಲ್ಲ, ಎಲ್ಲ ಸಂದೇಶವೇ. ಅಂಥ ಸಂದೇಶವನ್ನು ಕೊಟ್ಟಂಥ ಮಹಾನುಭಾವನ ಮಾತೃಭಾಷೆಯಾದರೂ ಕೂಡ ತಮಿಳು, ಆದರೆ ಅವರು ನುಡಿದಿದ್ದೆಲ್ಲ ಕನ್ನಡ. ಆ ಕನ್ನಡ ಹೇಗಿತ್ತಪ್ಪ ಅಂದರೆ ಚೆನ್ನುಡಿ ಮುನ್ನುಡಿ ಕನ್ನಡಿಯಾಗೇ ಇತ್ತು. ನೆನಪಿಸ್ಕೊಂಡ್ರೆ ಇವತ್ತು ನಮ್ಮ ಬದುಕಿಗೆ ಬೆನ್ನುಡಿಯಾಗಿಯೂ ಇರುತ್ತೆ. ಅವ್ರೇನು ಹೇಳಿದ್ರು ಗೊತ್ತಾ? ಬದುಕಿನಲ್ಲಿ ನಾವು ಬಾಳಿದ್ದಷ್ಟು ದಿವಸ ಚೆನ್ನಾಗಿ ಬದುಕಿದ ಮೇಲೆ, ಬದುಕನ್ನು ಅನುಭವಿಸಿದ ಮೇಲೆ, ಕಷ್ಟವನ್ನು ಅನುಭವಿಸಿದರೂ ಕೂಡ ಸತ್ರು ನನ್ನ ಶವ ನಗನಗುತ್ತಿರಬೇಕು ಅಂದರು. ಆ ರೀತಿ ಬದುಕಬೇಕು ಅಂದರು. ಎಂಥ ಅದ್ಭುತವಾದಂಥ ಸಂದೇಶ ಇದೆ ನೋಡಿ. ಸತ್ರು ನನ್ನ ಶವ ನಗನಗುತ್ತಿರಬೇಕು ಅಂದರು. ಅಂತಹ ನಗನಗುತ್ತಿರಬೇಕಾದರೆ ಕಷ್ಟ ಸುಖಗಳನ್ನು ನಾವು ಅರಿತು ಅದನ್ನು ಸಮಭಾಗಿತ್ವದಲ್ಲಿ ಸ್ವೀಕಾರ ಮಾಡಿದ್ದೇ ಆದರೆ ಆಗ ನೋಡಿ ನಮ್ಮ ಬದುಕು ನಳನಳಿಸುತ್ತಲೇ ಇರುತ್ತೆ.